ಆಲು ಮರದ ತಿಮ್ಮಕ್ಕಿನವರು ಇವತ್ತು ಕಾಲುವಾಗಿದ್ದಾರೆ ಕೆಲ ದಿನಗಳಿಂದ ಆಸ್ಪತ್ರೆಯಲ್ಲಿದ್ದರು ಎರಡನೇ ನವೆಂಬರ್ಗೆ ಅಡ್ಮಿಟ್ ಆಗಿದ್ದಾರೆ ಸೆಕೆಂಡ್ ನವೆಂಬರ್ಗೆ ಅಡ್ಮಿಟ್ ಆಗಿದೆ ಅವರು ನೂರ ಹದಿನಾಲ್ಕು ವರ್ಷಗಳ ಕಾಲ ಾರೆ ಅವರು ಹುಟ್ಟೂರು ಹುಲಿಕಲ್ ಗ್ರಾಮ ಮಗಡಿ ತಾಲೂಕು ಹುಲಿಕಲ್ ಗ್ರಾಮ ಅವರಿಗೆ ಮಕ್ಕಳಿರ್ಲಿಲ್ಲ ಪಾಪ ಗಿಡಗಳನ್ನೇ ಮಕ್ಕಳು ಅಂತ ಸಾಕ್ತಾ ಇದ್ರು ಅವರು ನೆಟ್ಟಿರ್ತಕ್ಕಂಥ ಮರಗಳು ಇವತ್ತು ಹೆಮ್ಮರವಾಗಿ ಬೆಳೆದಿದ್ದಾರೆ ಅವರು ಒಬ್ಬ ದೊಡ್ಡ ಪರಿಸರವಾದಿ ಅವರಿಗೆ ಕೇಂದ್ರ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿತ್ತು ಅವರ ಸೇವೆಯನ್ನು ಪರಿಗಣಿಸಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದ್ದ ಅವರ ಅಂತ್ಯಕ್ರಿಯೆ ಸರ್ಕಾರಿ ಗೌರವದಿಂದ ನಡೀತೇವೆ ಅವರ ಕೊನೆಯ ಆಸೆ ಪತ್ರ ಕೊಟ್ಟಿದ್ದಾರೆ ನಾನು ಅದನ್ನು ವಿಚಾರಣೆ ಮಾಡಿ ಬೇಲೂರಿನಲ್ಲಿದ್ದರು ಅಂತ ಹೇಳ್ತಾರೆ ಬೇಲೂರಿನಲ್ಲಿ ನಾನು ವಿಚಾರ ಮಾಡ್ತೀನಿ ಅಲ್ಲಿ ಅವರ ಇದು ಏನು ಮಾಡಬೇಕಂತಲೂರಿನಲ್ಲಿ ಒಂದು ಸಂಗ್ರಹಾಲಯ ಮಾಡಬೇಕು ಅಂತ ತಿಮ್ಮಕ್ಕ ವಸ್ತು ಸಂಗ್ರಹಾಲಯ ತಿಮ್ಮಕ್ಕ ವಸ್ತು ಸಂಗ್ರಹಾಲಯ ಮಾಡಬೇಕು ಅಂತ ಇದ್ದಾರೆ ಅಂತ ಹೇಳ್ತಾರೆ ಅವ್ರ ಆಸೆ ಸರ್ ಕೊನೆ ಆಸೆ ಕೊನೆ ಆಸೆ ಇದೆ ಇದೆ ಹೌದು ತಿಮ್ಮಕ್ಕ ವಸ್ತು ಸಂಗ್ರಹಾಲಯ ಅದನ್ನ ಸರ್ಕಾರ ಪರಿಗಣಿಸಿದ್ದ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ ಅವರ ಅಭಿಮಾನಿಗಳಿಗೆ ಅವರ ಬಂಧುವರ್ಗದವರಿಗೆ ಅವ್ರ ಸಾವಿನ ದಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತೇಳಿ ಹಾರೈಸ್ರಿಯನ್ ಮಾಡ್ತಾರೆ ಅಂತಕ್ಕೆ ರಿಮೇಶನ್ ಅಂತ ಹೇಳಿ ರಿಮೇಶನ್ ಮಾಡ್ತೀರಿ ಎಲ್ಲ ಗೊತ್ತಿಲ್ಲ ಅವರು ಎರಡು ಮೂರು ಜಾಗ ಹೇಳ್ತಾ ಇದ್ದಾರೆ ಅದನ್ನ ನೋಡಿ ಹೇಳ್ತೀವಿ ಈಗ ಅಂತ ಹೇಳ್ತೀವಿ ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ